ದಿವಂಗತ ಬಸವಂತರಾವ್ ತೀರ್ಥೆಯವರ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮದೊಳಗ ಅವರೆಲ್ಲ ಪಡ್ಸೋಳಿಗೆ ಗ್ರಾಮದ ಮೊದಲು ಮಾಡಿಕೊಂಡು ಎಲ್ಲ ತೀರ್ಥ ಪರಿವಾರದವರು ಅವರ ನಾಮಸ್ಮರಣದೊಳಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಬಸವಂತರಾವ್ ತೀರ್ಥೆಯವರ ಒಂದು ಶ್ರದ್ಧಾಂಜಲಿ ಗೀತೆಯನ್ನು ಅವರ ಆತ್ಮಕ್ಕ ಭಗವಂತ ಶಾಶ್ವತಿಗೆ ಅವರದೇ ಆಗಿರ್ತಕ್ಕಂಥ ಒಂದು ಗೀತೆಯನ್ನ ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಆಲಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಎಲ್ಲ ಮುದ್ದು ಮಕ್ಕಳು ಸ್ವಲ್ಪ ಇದು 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 ಒಂದು ಗೀತೆ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕು. ಆ ಹೊತ್ತು ಮುಳಗಿತು, ಕತ್ತಲಾಯಿತು, ತೀರ್ಥ ಮನೆತನದ ಪುಣ್ಯದ ಸ್ಮರಣೆಯು ನೆನಪಿತು. ಬಸವಂತರಾಯ ಕಾಕನ ಪುಣ್ಯದ ಸ್ಮರಣೆ ನೆನಪಿಗೆ ಬಂದಿತ್ತು.
ಪುಣ್ಯದ ಸ್ಮರಣೆಯೇ ನೆನಪಿಗೆ ಬಂದಿತು. ಬಸಂತ ಕಾಕನವರ ಪುಣ್ಯದ ಸ್ಮರಣೆ ನೆನಪಿಗೆ ಬಂದಿತು. ನೆನಪಿಗೆ ಬಂದಿತು.
ಪುಣ್ಯರಾಧನೆ ಗೈಯುವೆವು, ಪುಣ್ಯ ಸ್ಮರಣೆ ಮಾಡುವೆವು, ಪುಣ್ಯವಂಶದ ಜ್ಯೋತಿಗೆ ಶಾಂತಿ ಸಿಗಲಿ, ಜ್ಯೋತಿ ಬೆಳಗಲಿ, ಬಸವಂತರಾಯ ತೀರ್ಥೆಯವರ ಆತ್ಮಕ್ಕೆ, ಬಸವಂತರಾಯ ತೀರ್ಥೆಯವರ ಆತ್ಮಕ್ಕೆ.
ಪುಣ್ಯರಾಧನೆ ಮಾಡುವೆವು, ಪುಣ್ಯ ಸ್ಮರಣೆ ಗೈಯುವೆವು, ಪುಣ್ಯವಂಶದ ಜ್ಯೋತಿಗೆ ಶಾಂತಿ ಸಿಗಲಿ, ಜ್ಯೋತಿ ಬೆಳಗಲಿ, ಬಸಂತರಾವ್ ತೀರ್ಥೆಯವರ ಆತ್ಮಕ್ಕೆ, ಬಸಂತರಾವ್ ತೀರ್ಥೆಯವರ ಆತ್ಮಕ್ಕೆ.
ಪುಣ್ಯರಾಧನೆ ಗೈಯುವೆವು. ತಾಯಿ ರತ್ನಬಾಯಿ ಪ್ರೀತಿಯ ಉದರದಿ ಜನ.
ತಂದೆ ತುಕಾರಾಮ ತಾಯಿ ರತ್ನಾಬಾಯಿ ಕರದಿ ಜನಸಿದರು.
ತಂದೆ ತುಕಾರಾಮ ತಾಯಿ ರತ್ನಬಾಯಿ ಪುಣ್ಯ ಉದರದಿ.
ಪುಣ್ಯ ಉದರದಿ ಜನಸಿದರು.
ಆಳಂದ ತಾಲೂಕಿನ ಪಡಸೌಳ್ಗಿ ಗ್ರಾಮದಲ್ಲಿ,
ಆಳಂದ ತಾಲೂಕಿನ ಪಡಸಲಗಿ ಗ್ರಾಮದಲ್ಲಿ
ಆಳಂದ ತಾಲೂಕಿನ ಪಡಸೌಳ್ಗಿ ಗ್ರಾಮದಲ್ಲಿ ಜನಸೀವರು ಬಂದವರು, ಜನಸೀವರು.
ಪುಣ್ಯರಾಧನೆ ಗೈಯುವೆವು, ಪುಣ್ಯ ಸ್ಮರಣೆ ಮಾಡುವೆವು, ಪುಣ್ಯವಂಶದ ಜ್ಯೋತಿಗೆ ಶಾಂತಿ ಸಿಗಲಿ, ಜ್ಯೋತಿ ಬೆಳಗಲಿ, ಬಸಂತರಾವ್ ತೀರ್ಥೆಯವರ ಆತ್ಮಕ್ಕೆ, ಬಸಂತರಾವ್ ತೀರ್ಥೆಯವರ ಆತ್ಮಕ್ಕೆ.
ಪುಣ್ಯರಾಧನೆ ಗೈಯುವೆವು.
ಯಾರು ಗೊತ್ತಾ? ಪರಮ ಹೋದಲ್ಲ.
ಜಂಬಗ ಗ್ರಾಮದ ಸಾಧ್ವಿ ಶಿರೋಮಣಿ ಲಕ್ಷ್ಮೀಬಾಯಿಯ ಕೈಯ ಹಿಡಿದವರು.
ಲಕ್ಷ್ಮೀಬಾಯಿಯ ಕೈಯ ಹಿಡಿದವರು.
ಜಂಬಗ ಗ್ರಾಮದ ಸಾಧ್ವಿ ಶಿರೋಮಣಿ ಲಕ್ಷ್ಮೀಬಾಯಿಯ ಕೈಯ ಹಿಡಿದವರು.
ಲಕ್ಷ್ಮೀಬಾಯಿಯ ಕೈಯ ಹಿಡಿದವರು.
ಸತಿಪತಿ ಒಂದಾಗಿ ಕಷ್ಟ ಸುಖ ಸಮವೆಂದು,
ಸತಿಪತಿ ಒಂದಾಗಿ ಕಷ್ಟ ಸುಖ ಸಮವೆಂದು
ನಗುತ್ತ ಜೀವನ ಕಳೆದವರು ಇವರು, ನಗುತ್ತ ಜೀವನ ಕಳೆದವರು.
ಪುಣ್ಯರಾಧನೆ ಗೈಯುವೆವು, ಪುಣ್ಯ ಸ್ಮರಣೆ ಮಾಡುವೆವು, ಪುಣ್ಯವಂಶದ ಜ್ಯೋತಿಗೆ ಶಾಂತಿ ಸಿಗಲಿ, ಜ್ಯೋತಿ ಬೆಳಗಲಿ, ಬಸಂತರಾವ್ ತೀರ್ಥೆಯವರ ಆತ್ಮಕ್ಕೆ, ಬಸವಂತರಾವ್ ತೀರ್ಥೆಯವರ ಆತ್ಮಕ್ಕೆ.
ಪುಣ್ಯರಾಧನೆ ಮಾಡುವೆವು. ಬ್ರಹ್ಮ ವಿಷ್ಣು ಮಹೇಶ್ವರಂತ ಮೂರು ಜನ ಗಂಡು ಮಕ್ಕಳಿಗೆ ಪ್ರೀತಿಲಿಂದ ಜನ್ಮ ಕೊಟ್ಟವರು.
ಇಲ್ದ ಜನ್ಮವ ಕೊಟ್ಟವರು.
ಬ್ರಹ್ಮ ವಿಷ್ಣು ಮಹೇಶ್ವರಂತ ಮೂರು ಜನ ಗಂಡು ಮಕ್ಕಳಿಗೆ ಪ್ರೀತಿಲಿಂದ ಜನ್ಮ ಕೊಟ್ಟವರು.
ಪ್ರೀತಿಲಿಂದ ಜನ್ಮ ಕೊಟ್ಟವರು.
ಹನುಮಂತರಾಯ ಪದವ ತುಕಾರಾಮ,
ಹನುಮಂತರಾಯ ಅಪ್ಪ ಸಾಬ ತುಕಾರಾಮ,
ಹನುಮಂತರಾಯ ಪದವ ತುಕಾರಾಮ, ಮೂರು ಗಂಡು ಮಕ್ಕಳ ಹೆತ್ತವರು.
ಬಸವಣ್ಣನೇ ಪರಮ ಬಂದು ನಮಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿನಾಥ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ವಿಶ್ವಗುರು ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನು ಸ್ಮರಿಸುತ್ತಾ, ಪಡಸಾವಳಿ ಗ್ರಾಮದ ಭವಾನಿಯನ್ನು ಸ್ಮರಿಸುತ್ತಾ ಹಾಗೂ ನಮ್ಮ ಪೂಜ್ಯ ಶರಣರಾಗಿರ್ತಕ್ಕಂಥ ಗುರೂಜಿ ಅಂದೇ ಎಲ್ಲರಿಗೂ ಸುಪರಿಚಿತರಾಗಿರುವಂಥ ಬಸವಂತರಾವ್ ತೀರ್ಥೆ ಪಡಸಾವಳಿ ಅವರ ಇಪ್ಪತ್ತೆರಡನೆಯ ಸ್ಮರಣೋತ್ಸವದ ಕಾರ್ಯಕ್ರಮದಲ್ಲಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಇಪ್ಪತ್ತೆರಡು ಸಾಧಕರಿಗೆ ಅಪ್ಪ ಪ್ರಶಸ್ತಿ ಪ್ರದಾನ ಮಾಡಲು ಆಗಮಿಸಿರುವಂಥ ಹಾಗೂ ಇದೇ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಸಹೋದರರಾಗಿರುವಂಥ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳವರೆಗೆ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವಂಥ ಅಪ್ಪ ಸಾಹೇಬ್ ತೀರ್ಥಿಯವರ ಒಂದು ನಿವೃತ್ತಿ ಸಮಾರಂಭಕ್ಕೆ ಆಗಮಿಸಿರುವಂತಹ ವೇದಿಕೆಯ ಮೇಲೆ ಅಧ್ಯಕ್ಷ ಸ್ಥಾನ ವಹಿಸಿರುವಂಥ ನನ್ನ ಸಹೋದರಾಗಿರುವಂಥ ಶಿವಲಿಂಗಪ್ಪ ತೀರ್ಥೆ ಅಣ್ಣವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯನ್ನು ವಹಿಸಿರುವಂಥ ಹಿರಿಯರಾದ ಜನಬಸಪ್ಪ ಶಾಸ್ತ್ರಿ ನಿಂಬಾಳಣ್ಣ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲೆಯಲ್ಲಿಯೇ ಅನೇಕ ಸಾಹಿತಿಗಳಿಗೆ, ಕಲಾವಿದರಿಗೆ, ಸಾಂಸ್ಕೃತಿಕ ನಾಯಕರಿಗೆ ತಮ್ಮ ಒಂದು ಉದಾರ ಹೃದಯದಿಂದ ಒಂದು ಬೆಳಕಿಗೆ ತಂದಿರುವಂಥ ಶರಣಗೌಡ ಪಾಟೀಲ್ ಪಾಳ ಅಣ್ಣ ಅವರೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ, ಹಾಗೆಯೇ ನಮ್ಮ ತಂದೆಯವರ ಒಡನಾಡಿಗಳಾಗಿರುವಂಥ, ಈಗ ನಮ್ಮ ತಂದೆಯವರ ಸ್ಥಾನವನ್ನು ವಹಿಸಿಕೊಂಡಿರುವಂಥ ಪೂಜ್ಯರಾದ ಮಕ್ಕಳ ಕವಿಗಳೆಂದೇ ಖ್ಯಾಕರ ಖ್ಯಾತರಾಗಿರುವಂಥ ಎ ಕೆ ರಾಮೇಶ್ವರ್ ಸರ್ ಅವರೇ, ದಯವಿಟ್ಟು ಈಗ ಅವರಿಗೆ ಚಳಿಯಲ್ಲಿಯೂ ಮಳೆಯಲ್ಲಿಯೂ ಬಿಸಿಲಿನಲ್ಲಿಯೂ ಯಾರೇ ಕರೀಲಿ, ಸಣ್ಣ ಮಕ್ಕಳು ಕರೆದ್ರು ದೊಡ್ಡವರು ಕರೆದ್ರು ಕೂಡ ಓಡೋಡಿ ಬಂದು ಆಶೀರ್ವಾದ ಮಾಡಲಿಕ್ಕೆ ಆಗಮಿಸಿರುವಂಥ ನಮ್ಮ ಮಧ್ಯದಲ್ಲಿ ಇರು ಇರ್ತಿರುವಂಥ ಎ ಕೆ ರಾಮೇಶ್ವರ್ ಅವರು ನಮ್ಮ ಮಧ್ಯದಲ್ಲಿ ಇರುವುದು ನಮಗೆಲ್ಲರಿಗೂ ಸೌಭಾಗ್ಯ. ಅಂತಹ ಒಂದು ಹಿರಿಯ ಚೇತನಕ್ಕೆ ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ತೊಂಬತ್ತೆರಡು ಅಲ್ಲ, ಇನ್ನೂ ನೂರು ಕಾಲ ಬಾಳಲಿ, ನೂರ ಸೆಂಚುರಿಯನ್ನು ಹೊಡೆಯಲಿ ಅನ್ನುವಂಥ ಅಪೇಕ್ಷೆ ನಮ್ಮೆಲ್ಲರದಾಗಿದೆ. ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಹಾಗೆ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರು, ನನ್ನ ಆತ್ಮೀಯರು, ಹಿರಿಯರು, ಸಹೋದರರಾಗಿರುವಂಥ ಜಾನಪದ ಒಂದು ವ್ಯಾಖ್ಯಾನಕ್ಕೆ ಒಂದು ಅರ್ಥಪೂರ್ಣವಾದಂಥ ರೇಖೆಯನ್ನು ತಂದುಕೊಂಡಿರುವಂಥ ಪಾಟೀಲರು ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರ ಮೂಲಕ ಕಲಬುರಗಿ ಜಿಲ್ಲೆಯ ಎಲ್ಲ ಜಾನಪದ ಕಲಾವಿದರನ್ನ ಗುರುತಿಸಿ ಗೌರವಿಸುವಂತ ಘನ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಸ್ಮರಿಸುತ್ತಾ, ಹಾಗೆ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಹೆಮ್ಮೆಯ ಪಡಸಾವಳಿಯ ಸುಪುತ್ರರಾಗಿರುವಂಥ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಮೊನ್ನೆ ತಾನೇ ನಿವೃತ್ತಿಯಾಗಿರುವಂಥ ಸಿದ್ದರಾಮ ಮುನ್ನೋಳಿ ಅಣ್ಣವರಿಗೂ ಕೂಡ ನೆನೆಯುತ್ತಾ, ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥ ಅಕ್ಕನವರ ಬದಲಿ ಅಣ್ಣನವರಾಗಿರುವಂಥ ಕೈಲಾಸ್ ಬಿರಾದರ ಅಣ್ಣ ಅವರೇ, ಅವರಿಗೂ ಕೂಡ ಶರಣುಗಳನ್ನು ಹೇಳುತ್ತಾ, ಹಾಗೆ ಸತ್ ಸತೀಶ್ ಷಣ್ಮುಖ ಅಣ್ಣವರಿಗೂ ಕೂಡ ಸ್ಮರಿಸುತ್ತಾ, ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಅನೇಕ ನನ್ನ ಹಿರಿಯರು, ಗೆಳೆಯರು, ಆತ್ಮೀಯರು, ಪಡಸಾವಳಿ ಗ್ರಾಮದ ನಮ್ಮ ತಂದೆಯವರ ಶಿಷ್ಯಂದಿರು ಈಗಲೂ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಹಾರ್ದಿಕವಾಗಿ ಸ್ಮರಿಸುತ್ತಾ, ಮತ್ತು ಇಂದಿನ ಮುದ್ದ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಪಡಸಾವಳಿ ಗ್ರಾಮದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ಲಿಕ್ಕೆ ತಾವು ಆಗಮಿಸಿದ್ದೀರಿ. ಇದು ನಮ್ಮ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ತಂದೆಯವರ ಪೂಜ್ಯ ತಂದೆಯವರ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಮೂಲಕ ನಮಗೆಲ್ಲರಿಗೂ ನೀವು ಆಶೀರ್ವದಿಸಲು ಆಗಮಿಸಿದ್ದೀರಿ. ನಿಮ್ಮ ಆಶೀರ್ವಾದವೇ ನಮಗೆ ಶ್ರೀ ರಕ್ಷೆ ಅಂತೇಳಿ ನಾನು ಭಾವಿಸುತ್ತೇನೆ. ಹಲವಾರು ವರ್ಷಗಳಿಂದ ನಮ್ಮ ಪ್ರೀತಿಯ ಸಹೋದರರಾಗಿರುವಂತಹ ಅಪ್ಪ ಸಾಹೇಬ್ ತೀರ್ಥೆಯವರು ಬಹಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಗೌರವದಿಂದ ಈ ಒಂದು ಕಾರ್ಯಕ್ರಮವನ್ನ ಏಕಾಂಗಿಯಾಗಿ ಅವರು ನಡೆಸಿಕೊಂಡು ಬರ್ತಾ ಇರುವುದು ನಮ್ಮ ತೀರ್ಥ ಕುಟುಂಬಕ್ಕೆ ಅಷ್ಟೇ ಅಲ್ಲ, ಇಡೀ ಗ್ರಾಮಕ್ಕೆ ಒಂದು ಹೆಮ್ಮೆ ಅಂತೇಳಿ ನಾನು ಹೇಳಬಯಸ್ತೇನೆ.
ಅಪ್ಪ ನನಗೆ ಬದುಕು ಕೊಟ್ಟ ದೇವರೋ, ಅಪ್ಪ ನನ್ನ ಬಾಳ ಸೂರ್ಯ ಚಂದಿರೋ, ಅಪ್ಪ ನಮ್ಮ ಮನೆಯ ಮಂದಿ ಬಂಗಾರೋ, ಅಪ್ಪನಿಂದ ಬದುಕು ಚಂದ ಸಿಂಗಾರೋ. ಅಪ್ಪ ನೀನು ಆಕಾಶ ರೂಪ, ಪೆಣ್ಣಿಗೆ ನಿಂತ ಬೆಳಗೋ ದೀಪ, ಸಂಸಾರ ಬಂಡಿಗೆ ಸೂತ್ರಧಾರ ನನ್ನಪ್ಪೋ, ನನ್ನ ಜೀವನ ಭದ್ರ ಬುನಾದಿಯಾದಿ ನೀನಪ್ಪೋ. ಅಪ್ಪ ನನಗೆ ಬದುಕು ಕೊಟ್ಟ
ತಂದೆ ತಾಯಿ ಕೇರು ಮಾಡಲ್ಲ, ಪ್ರತಿಯೊಂದೆಲ್ಲ ಏನಂತಾರೆ ವಯೋನಿವೃತ್ತಿ ಒಂದು ಶಾಲೆಗಳಿಗೆಲ್ಲ ಸೇರಿಸ್ತಾ ಸಂದರ್ಭದಲ್ಲಿ ಇವರು ಸುಮಾರು ಇಪ್ಪತ್ತೆರಡು ವರ್ಷದಿಂದ ತಮ್ಮ ತಂದೆಯ ಒಂದು ನೆನಪಿಗೋಸ್ಕರ ಒಂದು ಅಪ್ಪ ಪ್ರಶಸ್ತಿ ಪ್ರದಾನ ಮಾಡ್ತಿದ್ದಾರೆ. ಇದು ನಿರಂತರವಾಗಿ ಸಾಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮ ತುಂಬಾ ಖುಷಿ ಇದೆ. ಇದೇ ರೀತಿ ಮುಂದುವರಿಲಿ ಅಂತ ಅಂದ್ಕೊಂಡು ಹೇಳ್ತಾ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ದೇವರೋ, ಅಪ್ಪ ನನ್ನ ಬಾಳ ಸೂರ್ಯ ಚಂದಿರೋ, ಅಪ್ಪ ನನ್ನ ಬಾಳ ಸೂರ್ಯ ಚಂದಿರೋ.
ಸಾರ್ವಭೌಮ ಚಕ್ರವರ್ತಿಗಳಾದ ಸದ್ಗುರು ಸಿದ್ಧಾರೂಢ ಗುರುನಾಥರ ಅಡಿದಾವರಿಗಳಲ್ಲಿ ಮಣಿದು ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಸದ್ಗುರುಗಳಾದ ಶ್ರೀ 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 ಶಿವಪುತ್ರ ಮಹಾಶಿವಯೋಗಿ ಅರ್ಪಿಸಿ ಈ ಕಾರ್ಯಕ್ರಮಕ್ಕೆ ಮಹಾಕರ್ತೃ ಪುರುಷರಾಗಿರ್ತಕ್ಕಂಥ ಪರಮ ಪೂಜ್ಯ ಲಿಂಗೈಕ್ಯ ಬಸವಂತರಾವ್ ಕಾಕಾ ಹಾಗೂ ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಲಕ್ಷ್ಮೀಬಾಯಿ ಈ ಇವರನ್ನು ಅನಂತ ವಂದಿಸಿ ವ್ಯಾಸಪೀಠದಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ A K A K Rameshwara ಆ ಹಿರಿಯರಾಗಿರ್ತಕ್ಕಂಥ ಪುಣ್ಯ ಪುರುಷರಿಗೂ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ಸಾಹೇಬರಾಗಿರ್ತಕ್ಕಂಥ ಸಾಹೇಬರಿಗೂ, ನಮ್ಮ ಸಿ ಎಸ್ ಪಾಟೀಲ ಜಾನಪದ ಕಲಾವಿದರಾಗಿರ್ತಕ್ಕಂಥ ಕರ್ನಾಟಕ ಆ ಮಹಿಳೆಯರಿಗೂ, ಶಿವಾನುಭವ ಪೀಠದಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ಸರ್ವ ಪೂಜ್ಯರಲ್ಲಿಯೂ ಮಾತೆಯರಲ್ಲಿಯೂ ಮಾತಾಪಿತೃಗಳಲ್ಲಿಯೂ ಶ್ರೋತಾ ಸಜ್ಜನರಾದ ತಮ್ಮೆಲ್ಲರನ್ನು ಕುರಿತು ವಂದಿಸಿ ಸದ್ಗುರುಗಳು ಏನು ನುಡಿಸುತ್ತಾರೋ ಅದನ್ನೇ ನುಡಿಯೋಣ. ನಾವು ನೀವುಗಳು ಬಂದಿದ್ದು ಎದಕ್ಕೆ ಬಂದಿದ್ದೇವು ಅಂತ ಕೇಳಿದ್ದಾದ್ರ ಬಸವಂತರಾವ್ ಅವರ ಪುಣ್ಯತಿಥಿ ಆಚರಣೆ ಮಾಡ ಮಾಡಾಕ ಬಂದಿದ್ದೆವು. ಪುಣ್ಯತಿಥಿ ಯಾರ್ದು ಮಾಡಬೇಕು, ಜಯಂತಿ ಯಾರ್ದು ಮಾಡಬೇಕು?
ಏಯ್ ಮತ್ ಬೀಳ್ತಾವ ನಿಮಗೆ ಎಟ ನಿಮಗ.
ಪುಣ್ಯತಿಥಿ ಆಚರಣೆ ಮಾಡಬೇಕು. ಯಾರು ಹುಟ್ಟು ಕಳ್ಕೊಂಡರೋ ಅವ್ರದ್ದು ಜಯಂತಿ ಮಾಡಬೇಕು, ಹುಟ್ಟಹಬ್ಬ ಮಾಡಬೇಕು. ಅವರು ಮರಣನೂ ಕಳ್ಕೊಂಡಿಲ್ಲ, ಅವರು ಜನನನೂ ಕಳ್ಕೊಂಡಿಲ್ಲ. ಇವ್ರದ್ದು ಏನು ಮಾಡಬೇಕ್ರಿ ಅಂದ್ರೆ ಮರುದಿವ್ಸ ನಮ್ಮ ಕಡೆ ದಿನ ಮಾಡಿ ಹುಗ್ಗಿ ಹೊಡಿತಾರೆ, ದಿನ ಮಾಡ್ತಾರೆ ದಿನ. ಈಗ ನಮ್ಮ ಊರ ಕಡೆ, ನಿಂಬಾಳ್ ಊರ ಕಡೆ ವರ್ಷಿಗೊಮ್ಮೆ ಹುಡುಗರದು ಬರ್ತಡೇ ಮಾಡ್ತಾರೆ. ಬರ್ತಡೇ ಅದು ಬರ್ತಡೇ ಅಲ್ಲದು, ಡೆಡ್ ಡೇ. ನೂರು ವರ್ಷ ಆಯುಷ್ಯ ಇತ್ತು ಅಂದ್ರೆ ಅದರಾಗ ಒಂದು ವರ್ಷ ಹೋಯ್ತು, ಸತ್ತು. ಎರಡನೇ ವರ್ಷಕ್ಕೆ ಮಾಡಿದ್ರೆ ಎರಡು ವರ್ಷ ಸತ್ತು, ಮೂರು ವರ್ಷ ಸತ್ತು. ಆದ್ರೆ ಜಯಂತಿ ಯಾರ್ದು ಮಾಡಬೇಕು, ಹುಟ್ಟಹಬ್ಬ ಯಾರ್ದು ಮಾಡಬೇಕು ಅಂತ ಕೇಳಿದ್ ಕೇಳಿದ್ದಾದ್ರ, ಪುಣ್ಯತಿಥಿ ಯಾರ್ದು ಮಾಡಬೇಕು ಅಂತ ಕೇಳಿದ್ದಾದ್ರ, ಯಾರು ಜನನ ಮರಣವನ್ನು ಕಳ್ಕೊಂಡಿದ್ದಾರೋ ಅವ್ರದ್ದು ಜಯಂತಿನೂ ಆಚರಣೆ ಮಾಡಬೇಕು, ಪುಣ್ಯತಿಥಿನೂ ಆಚರಣೆ ಮಾಡಬೇಕು. ಪರಮ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಬಸವಂತರಾಯ ತಾತನವರು ಅವರು ಗುರುಗಳ ದೀಕ್ಷೆಯನ್ನು ಪಡ್ಕೊಂಡು ಆತ್ಮಜ್ಞಾನವನ್ನು ಅರಿತುಕೊಂಡು ಅವ್ರು ಏನು ಮಾಡಿಸಿಕೊಳ್ಳಕತ್ತಾರ ಅಂದ್ರೆ ಪುಣ್ಯತಿಥಿನೂ ಮಾಡಿಸ್ಕೊಳ್ತಾರ, ಅವರು ಜಯಂತಿನೂ ಮಾಡಿಸ್ಕೊಳ್ಕ ಅಧಿಕಾರಿಯಾಗ್ಯಾರ. ಬಸವಣ್ಣವ್ರು ಏನು ಹೇಳ್ತಾರ, ಹುಟ್ಟಿದ್ದೆ ತಪ್ಪಾಯಿತು ಎಲೆಲಿಂಗವೇ, ಮುನ್ನ ಹುಟ್ಟುವುದಕ್ಕೆ ಕೃಪೆ ಮಾಡು ಎಲೆಲಿಂಗವೇ, ಇನ್ನು ಹುಟ್ಟಿದ್ದೇನಾದೊಡೆ ನಿಮ್ಮಾಣೆ. ಬಸವಣ್ಣವ್ರು ಹೇಳ್ತಾರ, ಅವರು ಜಯಂತಿ ಮಾಡಿಸ್ಕೊಳಕ್ ಯೋಗ್ಯರ ಬಸವಣ್ಣವರು, ಹುಟ್ಟಹಬ್ಬ ಮಾಡಿಸ್ಕೊಳಕ ಅವ್ರು ಸ್ವತಃ ಹೇಳ್ತಾರ, ಹುಟ್ಟಿದ್ದೇ ತಪ್ಪಾಯಿತು ಎಲೆಲಿಂಗವೇ, ಮುನ್ನ ಹುಟ್ಟುವುದಕ್ಕೆ ಕೃಪೆ ಮಾಡು ಎಲೆಲಿಂಗವೇ, ಇನ್ನು ಹುಟ್ಟಿದ್ದೇನಾದೊಡೆ ನಿಮ್ಮಾಣೆ, ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವನ ಮುಂದೆ ಹುಟ್ಟಿ ಬರಲ್ಲ ಅಂತಾರ. ಅದಕ್ಕೆ ಜಗಜ್ಯೋತಿ ಬಸವಣ್ಣವರು ಹುಟ್ಟಹಬ್ಬ ಮಾಡಿಸ್ಕೊಳಕ, ಜಯಂತಿ ಮಾಡಿಸ್ಕೊಳಕ ಯೋಗ್ಯರದರ. ಅದರಂತೆ ನಮ್ಮ ಬಸವಂತರಾಯ ತಾತ ಅವರು ಅವರು ಜಯಂತಿ ಮಾಡಿಸ್ಕೊಳಕ್ಕೂ ಯೋಗ್ಯ ಅದಾರ, ಅವರು ಪುಣ್ಯತಿಥಿ ಮಾಡಿಸ್ಕೊಳಕ್ಕೂ ಯೋಗ್ಯ ಆಗ್ಯಾರ. ಯಾಕಾಗ್ಯಾರ ಅಂದ್ರೆ ಜನನ ಮರಣ ಕಳ್ಕೊಂಡಾರ.
ಎರಡು ಲಕ್ಷ ರೂಪಾಯಿ ಪಗಾರ ತಗೊಂಡಂಥ ಅಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ಜಿಲ್ಲಾಧಿಕಾರಿಗಳಾದಂಥ ಅಂಥ ಮಕ್ಕಳು, ಅಂಥ ತಂದೆಗೆ, ಅಂಥ ಮಕ್ಕಳಿಗೆ ಓದಿಸಿದಂಥ ತಂದೆ ತಾಯಿಗೆ ಆಶ್ರಮದಲ್ಲಿ ಬಿಟ್ಟು ಕೊನೆಗೆ ಅವರು ಉಸಿರೆಳೆದಾಗ ಕೂಡ ಸಂಸ್ಕಾರ ಕೂಡದಲ್ಲಿ ಬರ್ತಾ ಬರದೇ ಇರ್ತಕ್ಕಂಥ ಮಕ್ಕಳು ಇವತ್ತಿನ ಇವತ್ತಿನ ಜಗತ್ತಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದರ ದುರದೃಷ್ಟ ಇಂಥ ಮಕ್ಕಳಿಗೆ ಎಷ್ಟು ನಾವು ಸಾಲಿ ಕಲಿಸಿದ್ರು ವ್ಯರ್ಥದ. ದಯಮಾಡಿ ಈ ಪಡಸಾವಳಿ ಗ್ರಾಮದ ಹಿರಿಯರಲ್ಲಿ ಏನು ಕೇಳೋದಪ್ಪ ಅಂದ್ರೆ, ಶಿಕ್ಷಣ ಬದುಕಿಗಾಗಿ ಇರಬೇಕೇ ಹೊರತು ಬದುಕಿ ಬದುಕಿಗಾಗಿ ಇರಬೇಕೇ ಹೊರತು ಶಿಕ್ಷಣವೇ ಮೇಲಲ್ಲ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಶಿಕ್ಷಣ ಜೊತೆಗೆ ಸಂಸ್ಕಾರವನ್ನು ಭಾಳ ಅಗತ್ಯ ಇದೆ. ಇಂದಿನ ಕಾಲದಲ್ಲಿ ಹಿರಿಯರು, ಕಿರಿಯರು, ದೊಡ್ಡವರು, ಸಣ್ಣವರು ಅಂತಕ್ಕಂಥ ಭಾವನೆಗಳನ್ನು ಮಕ್ಕಳನ್ನು ಮೂಡಿಸಿ.
ಶರಣ ಬಸವಂತರಾವ್ ತೀರ್ಥೆ ಪಡಸಾವಳಿ ಅವರ ಎರಡು ದಶಕ ಮೇಲೆ ಎರಡು ವರ್ಷ ಇಪ್ಪತ್ತೆರಡು ವರ್ಷಗಳ ಸ್ಮರಣೋತ್ಸವ ಸಮಾರಂಭ. ಸಮಾರಂಭದಲ್ಲಿ ಇಪ್ಪತ್ತೆರಡು ಜನ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂಥ ಗಣ್ಯರನ್ನು ಸತ್ಕರಿಸಲಾಯಿತು. ಅಂತ ಸತ್ಕಾರಕ್ಕೆ ಒಳಗಾದಂಥ ಎಲ್ಲ ಸಾಧಕರಿಗೆ ನನ್ನ ಅನಂತ ಅನಂತ ಪ್ರಣಾಮಗಳು. ಈ ಸಮಾರಂಭದಲ್ಲಿ ಅಪ್ಪಾಸಾಹೇಬ್ ತೀರ್ಥೆಯವರು ಮೂವತ್ತೈದು ವರ್ಷ ಒಂದೇ ಶಾಲೆಯಲ್ಲಿದ್ದು ಸಹಶಿಕ್ಷಕರಾಗಿ, ಪ್ರಧಾನ ಗುರುಗಳಾಗಿ, ತಂದೆ ತಾಯಿಗಳ ಹೆಸರ ಮೇಲೆ ಪ್ರಶಸ್ತಿ ನೀಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಬಯಸುತ್ತಿದ್ದಾರೆ. ನಿಜವಾಗಿ ಅಪ್ಪಾಸಾಹೇಬ ತೀರ್ಥಿಯವರ ಈ ಸಮಾರಂಭದ ಉದ್ಘಾಟನೆ ಮಾಡಿದವರು ಯಾರು ಅಂತಂದ್ರೆ ಸುಭಾಷ್ ಚಂದ್ರ ಪಾಟೀಲ್ ಪಾಳ, ಗ್ರಾಮೀಣ ಗ್ರಾಮೀಣ ಶರಣಗೌಡ ಪಾಟೀಲ್ ಪಾಳ ಅವರು. ನಿಜವಾಗಿ ಈ ಸಮಾರಂಭಕ್ಕೆ ಯಾರೇ ಬಂದಿದ್ರು ಆ ಸಮಾರ ಈ ಸಮಾರಂಭ ಉದ್ಘಾಟನೆಗೆ ಅಷ್ಟು ಸೂಕ್ತ ವ್ಯಕ್ತಿ ಅನಿಸ್ತಿದ್ದಿಲ್ಲ. ಈ ಸಮಾರಂಭದ ಸತತವಾಗಿ ಗೌಡ ಪ್ರಶಸ್ತಿ ಕೊಡ್ಕೋತ ಬಂದಾರೆ. ಆ ಗೌಡ ಪ್ರಶಸ್ತಿ ಗೌಡ ಗೌಡ ಯೂನಿವರ್ಸಿಟಿಯವರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಕೊಡ್ತಾರಲ್ಲ, ಅದಕ್ಕಿಂತಲೂ ಶ್ರೇಷ್ಠವಾದಂತಹ ಪ್ರಶಸ್ತಿ. ಈ ಸಮಾರಂಭಕ್ಕೆ ಉದ್ಘಾಟನೆ ಮಾಡ್ಲಕ್ಕೆ ಬಂದವರು ಎಂಥವರು ಅಂತಂದ್ರೆ ತಮ್ಮ ತಂದೆ ಹೆಸರ ಮೇಲೆ ಮತ್ತು ಬಸವಣ್ಣನವರ ಹೆಸರ ಮೇಲೆ ಪ್ರಶಸ್ತಿ ಕೊಟ್ಟು ಸತ್ಮೃತ ಹಸ್ತದಿಂದ ಈ ಸಮಾರಂಭ ಉದ್ಘಾಟನೆ ಮಾಡಿದ್ದು ಬಂಗಾರಕ್ಕೆ ಕುಂದಣವಿಟ್ಟಂತೆ ಎಂದು ಹೇಳಲು ನನಗೆ ಸಂತೋಷ ಎನಿಸುತ್ತದೆ. ಯಾವರಲ್ಲಿ ಇಂಥ ಹುಟ್ಟು ಗುಣ ಅದಲ್ಲ ಅಂಥವರಿಂದ ಇಂಥ ಶ್ರೇಷ್ಠವಾದಂಥ ಕಾರ್ಯಗಳಾಗ್ತವೆ. ಅದಕ್ಕೆ ತಾಯಿ ತಂದೆ, ಅದಕ್ಕಾಗಿ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕರು, ಜಗತ್ತಿನ ದಾರ್ಶನಿಕರು ವಿಶ್ವಜ್ಯೋತಿ ಬಸವಣ್ಣನವರು ಮೊಟ್ಟ ಮೊದಲು ನೆನೆದದ್ದು ತಂದೆ ತಾಯಿಗಳನ್ನು. ಮೊಟ್ಟ ಮೊದಲು ನೆನೆದದ್ದು ತಂದೆ ತಾಯಿಗಳನ್ನು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಮೊಟ್ಟ ಮೊದಲು ಅವರು ನೆನೆದಿದ್ದು ತಂದೆ ತಾಯಿಗಳನ್ನು. ಯಾರು ತಾಯಿ ತಂದೆಗಳನ್ನು ಈ ರೀತಿಯಾಗಿ ಪೂಜಿಸುತ್ತಾ ಆರಾಧಿಸುತ್ತಾ ಅವರ ಹೆಸರಿನ ಮೇಲೆ ಶಾಲು ಹೊಚ್ಚುವುದು, ಪ್ರಶಸ್ತಿ ನೀಡುವುದು, ಪ್ರಸಾದ ಕೊಡುವುದು, ಇದು ನಿಜವಾದ ಇದು ನಿಜವಾದ ಮಕ್ಕಳು ಮಾಡುವ ಶ್ರೇಷ್ಠ ಕಾರ್ಯವೆಂದು ಹೇಳಲು ನನಗೆ ಸಂತೋಷವೆನಿಸುತ್ತದೆ. ಮೊನ್ನೆ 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 ದೂರದರ್ಶನದಲ್ಲಿ ಒಂದು ವಿಚಿತ್ರವಾದಂಥ ಸಂಗತಿ ನೋಡಿ ನಾನು, ನನ್ನ ಎದೆ ನಡುಗಿ ಹೋಗ್ಬಿಡ್ತು. ಏನು ಅಂತಂದ್ರೆ, ಇಬ್ಬರು ಗಂಡ ಹೆಂಡತಿ ಇರ್ತಾರೆ, ಅವರಿಗೆ ಇಬ್ಬರು ಮಕ್ಕಳು ಇರ್ತಾರೆ, ಅವರಿಗೆ ಒಂದು ಹತ್ತು ಎಕರೆ ಹೊಲ ಇರ್ತದೆ. ಆ ಹತ್ತು ಎಕರೆ ಹೊಲದಲ್ಲಿ ಮಕ್ಕಳಿಗೆ ಚೆನ್ನಾಗಿ ಓದಿಸಬೇಕು, ಅವರು ಮನೆಗೂ ಆಸ್ತಿಯಾಗಬೇಕು, ಸಮಾಜಕ್ಕೆ ಆಸ್ತಿಯಾಗಬೇಕು. ಇಂಥ ಮಕ್ಕಳ ಐದ್ರ ನಮ್ಮ ಇಬ್ಬರು ಗಂಡ ಹೆಂಡತಿ ಅಥವಾ ತಾಯಿ ತಂದೆಗಳ ಜೀವನ ಸಾರ್ಥಕ ಆತ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಆ ಇಬ್ಬರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾರೆ. ಬಹಳ ದೊಡ್ಡ ಶಾಣೆಯರಾಗ್ತಾರೆ ಅವರು, ಬಹಳ ದೊಡ್ಡ ಶಾಣೆಯರಾಗ್ತಾರೆ. ಭಾರತದಲ್ಲಿ ಇದ್ರೆ ನಮ್ಮ ಶಾಣೆತನಕ್ಕೂ ಅಷ್ಟು ಬೆಲೆ ಬರುವುದಿಲ್ಲ, ನಾವು ಕಲ್ತ ವಿದ್ಯೆಕ್ಕೂ ಆ ಸಿಗುವ ಸಂಬಳವೂ ಅಷ್ಟು ದೊಡ್ಡದಲ್ಲ ದೊಡ್ಡದಲ್ಲ ಅಂತ ತಿಳ್ಕೊಂಡು ಅವರಿಬ್ಬರು ಅಮೇರಿಕಕ್ಕೆ ಹೋಗ್ತಾರೆ. ಎಲ್ಲಿ ಹೋಗ್ತಾರೆ? ಅಮೇರಿಕಕ್ಕೆ ಹೋಗ್ತಾರೆ. ಟಿ ವಿ ಒಳಗೆ ನೋಡಿನೇ ಇದನ್ನ. ಅಮೇರಿಕಕ್ಕೆ ಹೋಗ್ತಾರೆ. ಅಮೇರಿಕಕ್ಕೆ ಹೋದಾಗ ಆ ಅಮೇರಿ ವಿಮಾನ ನಿಲ್ದಾಣದಲ್ಲಿ ಕೂತ ಇಬ್ಬರು ಅಣ್ಣ ತಮ್ಮ ಮಾತಾಡ್ತಾರೆ. ಅವನು ಹೆಂಡ್ತಿನೂ ಇರ್ತಾಳ, ಇವನು ಹೆಂಡ್ತಿ ಇರ್ತಾಳೆ. ಏನು ಮಾತಾಡ್ತಾರಂದ್ರೆ, ತಮ್ಮ, ನಾವು ನಮ್ಮ ತಾಯಿ ತಂದೆಗೆ ಬಿಟ್ಟು ಬಹಳ ದೂರ ಹೋಗ್ಲಕತ್ತೀವಿ, ನಾವು ನಮ್ಮ ಕೆಲಸದಲ್ಲಿ ಈ ಊರಿಗೆ ಬರೋದಾಗ್ತದ ಇಲ್ಲೋ, ಈ ಊರಿಗೆ ನಮ್ಮ ತಾಯಿ ತಂದೆ ನೋಡೋದು ಆಗ್ತದ ಇಲ್ಲೋ, ಅದಕ್ಕಾಗಿ ನಾವು ಇಬ್ಬರು ಒಂದು ಮ ಒಂದೊಂದು ಮಾತನ್ನು ಹಂಚಿಕೊಳ್ಳೋಣ ಅಂತ ಹೇಳ್ತಾರೆ. ಏನು ಅಣ್ಣ ಆಗ್ತದೆ? ತಾಯಿ ಸತ್ತಳ ಅಂದ್ರೆ ನೀ ಬಾ. ಅಣ್ಣ ಹೇಳ್ತಾನ, ತಾಯಿ ಸತ್ತಳಂದ್ರೆ ನೀ ಬಾ, ಮತ್ತು ತಂದೆ ಸತ್ತರೆ ನಾ ಬರ್ತೀನಿ, ಇಬ್ಬರು ಒಮ್ಮೆ ಬರ್ಲಕ್ಕ ಆಗೋದಿಲ್ಲ ಅಂತ ಹೇಳ್ತಾನ. ಯಾಕಾಗೋದು ಅಣ್ಣ ಅಂದ. ಯಾಕಾಗೋದು ಅಣ್ಣ ಅಂದ. ಮುಪ್ಪ ಮುದುಕಿ ಮನ್ಯಾಗ ಇಬ್ರು, ಮನ್ಯಾಗ ಯಾರು ಹಾಲು ತರೋರಿಲ್ಲ, ಉಪ್ಪು ತರೋರಿಲ್ಲ, ಏನಾರು ಬೇಕಾಗ್ತಾರಲ್ಲ ಅವರಿಬ್ರು ಮುದುಕ ಮುದುಕಿ ಮನ್ಯಾಗಿದ್ದು. ಅವಾಗ ತಾಯಿ ಸಾಯ್ತಾಳ. ತಾಯಿ ಸತ್ತ ಮೇಲೆ ಆ ಗಂಡ ಅವ್ರ ಅಪ್ಪ ಫೋನ್ ಮಾಡ್ತಾನೆ ಇಬ್ಬರಿಗೆ ಮಕ್ಕಳಿಗೆ, ನಿಮ್ಮ ತಾಯಿ ಸತ್ತಾಳಪ್ಪ, ಅಂತ್ಯಕ್ರಿಯೆಗೆ ನೀವು ಬಂದ್ರಂದ್ರೆ ಆಕೆ ಆತ್ಮಕ್ಕೆ ಶಾಂತಿ ಆಗ್ತದ, ದಯವಿಟ್ಟು ಬರಬೇಕು ಅಂತ ಹೇಳಿ ಅವರಿಗೆ ಫೋನ್ದಾಗ ಹೇಳ್ತಾರೆ ದೂರದರ್ಶನದಿಂದ. ಅವಾಗ ಅವರಿಬ್ಬರು ಹಂಚ್ಕೊಂಡಿರ್ತಾರಲ್ಲ ಅಣ್ಣ ತಮ್ಮ, ತಮ್ಮ ಒಬ್ಬನೇ ಬಂದುಬಿಟ್ಟಿಲ್ಲಿ. ತಮ್ಮ ಒಬ್ಬನೇ ಬಂದ. ಅವಾಗ ತಂದೆ ಕೇಳ್ತಾನೆ, ಅಪ್ಪ ನೀವು ಒಬ್ಬನೇ ಬಂದಿಲ್ಲ, ನಿಮ್ಮ ಅಣ್ಣ ಬರಲಿಲ್ಲಲ್ಲ ಅಂತ ಹೇಳ್ತಾನೆ. ನಮ್ಮ ಅಣ್ಣ ಬರಂಗಿಲ್ಲ ಅಂತಂದ. ಯಾಕಪ್ಪ ಅಂತಂದ. ನಮ್ಮ ಅಣ್ಣ ಹಂಚಿಕೊಟ್ಟ ನಮಗೆ, ತಾಯಿ ಸತ್ರ ನೀ ಹೋಗು, ತಂದೆ ಸತ್ರ ನಾ ಹೋಗ್ತೀನಿ ಅಂತೇಳಿ ಹಿಂಗಂದಾನ. ಅದಕ್ಕಾಗಿ ನಾ ಅವನಿಗೆ ಕೇಳಿಲ್ಲ, ನಾನೇ ಒಬ್ಬನೇ ಬಂದುಬಿಟ್ಟೀನಿ, ನೀ ಹೇಳಿದ್ರೆ ಅವ ಬರ್ತಾನ ಅಂತಂದ. ನಾ ಇಬ್ಬರಿಗೆ ಹೇಳಿಲ್ಲ ಅಂತಂದ್ರೆ, ಹೇಳಿದ್ರು ಅವನು ಬರುವುದಿಲ್ಲ, ನಾನು ತನ್ ತಾಯಿ ಸತ್ತಳು ಅಂತಂದ್ರೆ ನನಗೆ ಹಂಚಿಕೊಟ್ಟ, ನಾ ಬಂದೀನಿ ಅಂತ ಹೇಳ್ದ. ಅವಾಗ ತಂದೆ, ನನ್ನ ಮಕ್ಕಳು ಎಷ್ಟು ಶಾಣ್ಯರಾದರು, ನನ್ನ ಮಕ್ಕಳು ಮನೆಗೆ ಆಸ್ತಿ ಆಗ್ತಾ ತಿಳ್ಕೊಂಡಿದ್ನಿ, ನನ್ನ ಮಕ್ಕಳು ಸಮಾಜಕ್ಕೆ ದೊಡ್ಡ ಆಸ್ತಿ ಆಗ್ತಾ ತಿಳ್ಕೊಂಡಿನಿ. ಎಂಥ ಮೂರ್ಖ ಮಕ್ಕಳು ಹುಟ್ಟ್ಯಾರ ನನಗೆ, ಎಂಥ ಮೂರ್ಖ ಮಕ್ಕಳು ಹುಟ್ಟ್ಯಾರ. ತಾಯಿ ತಂದೆ ಸತ್ರ, ತಾಯಿ ಸತ್ರ ನೀವು ಹೋಗು, ತಂದೆ ಸತ್ರ ನಾವು ಹೋಗ್ತೀನಿ ಅಂತ ಹಂಚ್ಕೊಂಡಾರಲ್ಲ. ಇಂಥ ಮೂರ್ಖತ ಇಂಥ ಮೂರ್ಖ ಮಕ್ಕಳು ಇರಬಾರ್ದು ಅಂತ ತಿಳ್ಕೊಂಡು ಅಲ್ಲಿ ತಾಯಿ ಮಗ ಇಬ್ಬರು ಕೂತಿದ್ರು. ಒಳಗೆ ಹೋಗಿ ವಿಷ ತಗೊಂಡು ಸತ್ತು ಬಿಟ್ಟ. ಅವಾಗ ಹಿಂಗ್ಯಾಕೆ ಮಾಡಿದೆಪ್ಪ ಅಂತ ಹೇಳಿ ಎಲ್ಲರೂ ಹೇಳೋ ಹೊತ್ತಿನಾಗ, ಅಲ್ಲ ನಾನು ನಾ ಸತ್ತಾಗ ನನ್ನ ಮಗ ಬರಂಗ, ಸಣ್ಣ ಮಗ ಬರಂಗಿಲ್ಲ, ಸಣ್ಣ ಮಗನ ಮುಂದೆ ನಾನು ಮರಣ ಆದ ನಾನು ಚಲೋ ಅಲ್ಲ, ಚಲೋ ವಿಷ ತಗೊಳ್ಳಿ ಅಂತ ಹೇಳಿ ಹೇಳಿಬಿಟ್ಟ. ಇಬ್ಬರು ತಾಯಿ ತಂದೆಗೆ ಅವ ಒಬ್ಬನೇ ಮಣ್ಣು ಹೋದ. ಇಂಥ ದುಷ್ಟ ಮಕ್ಕಳು, ಇಂಥ ಕೆಟ್ಟ ಮಕ್ಕಳು ಈ ಹುಟ್ಟುತ್ತಾರಲ್ಲ, ಅಂಥ ಕೆಟ್ಟ ದುಷ್ಟ ಮಕ್ಕಳ ಮಧ್ಯದಲ್ಲಿ ಇಂಥ ಶ್ರೇಷ್ಠ ಮಕ್ಕಳು ಹುಟ್ಟಿದ್ದು ಸಾರ್ಥಕ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಇಲ್ಲ, ನಿಮ್ಮ ಕು ನಿಮ್ಮ ಕೂತು ಮಾತಾಡಿ ಇನ್ನೂ ಮಾತಾಡಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಅದು ಭಾಳ.